ಮೈಸೂರು ವಕೀಲರ ಸಂಘದ ವತಿಯಿಂದ ನಾಡಪ್ರಭು ಶ್ರೀ ಕೆಂಪೇಗೌಡರ 515ನೇ ಜಯಂತ್ಯುತ್ಸವ ಕಾರ್ಯಕ್ರಮ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರು ದೀಪ ಬೆಳಗಿಸಿ ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡೋದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಿಜಯನಗರ ಸಾಮ್ರಾಜ್ಯದ ಯಲಹಂಕ ಸಾಮಂತ ದೊರೆಯಾಗಿದ್ದ ನಾಡಪ್ರಭು ಕೆಂಪೇಗೌಡರು ದೂರದೃಷ್ಟಿತ್ವದೊಂದಿಗೆ ಹಲವು ಕೆರೆಕಟ್ಟೆಗಳನ್ನು ನಿರ್ಮಿಸಿದರು. ಜನೋಪಯೋಗದ ಜೊತೆಗೆ ಅಂತರ್ಜಲ ಕಾಯ್ದುಕೊಳ್ಳಬೇಕೆಂಬ ಸದುದ್ದೇಶದಿಂದ ಈ ಸತ್ಕಾರ್ಯ ಮಾಡಿದ್ರು. ಆದರೆ ಇಂದಿನ ಸ್ಥಿತಿಯೇ ಬೇರೆಯಾಗಿದೆ. ಇಂದಿನ ನಾಯಕರು ಹಲವು ಕೆರೆಕಟ್ಟೆಗಳನ್ನು ಮುಚ್ಚಿದ್ದಾರೆ. ಕೆರೆಕಟ್ಟೆಗಳನ್ನು ಮುಚ್ಚಿ ಅಪಾರ್ಟ್ಮೆಂಟ್ ನಿರ್ಮಿಸಿದ್ದಾರೆ. ಹೀಗೆಲ್ಲ ಆದಾಯದ ಮೂಲ ಹುಡುಕ್ತಾ ಇರೋದು ನಿಜಕ್ಕೂ ವಿಪರ್ಯಾಸ ಎಂದರು.
ಹಾಗಾಗಿ ನಾಡೆಲ್ಲೋ ಕೂಡ ವ್ಯವಸಾಯ ಮಾಡ್ತಕ್ಕಂಥದ್ರಿಂದ ಅದಕ್ಕೋಸ್ಕರ ಕೆಂಪೇಗೌಡರು ಬೆಂಗಳೂರಿನಲ್ಲಿ ಪೇಟೆ ಅನ್ನೋ ವಿಚಾರಕ್ಕೆ ಬಂದಾಗ ಒಕ್ಕಲಿಗರಿಗೆ ಅಂತಲೇ ಸಪರೇಟ್ ಪೇಟೆಯನ್ನು ಯಾಕೆ ಕಟ್ಟಿಲ್ಲ ಅಂತಂದರೆ ಅವೆಲ್ಲವೂ ಕೂಡ ಜಾತ್ಯಾಧಾರಿತ ಪೇಟೆಗಳಾಗಿರಲಿಲ್ಲ, ಅವು ಕೌಶಲ್ಯವನ್ನು ಆಧರಿಸಿದ ಪೇಟೆಗಳ ಆಗಿದ್ದರಿಂದ. ಜೊತೆಗೆ ಅಷ್ಟೇ ಮಾಡಲಿಲ್ಲ ಅವರು, ಕೌಶಲ್ಯವನ್ನು ಯಾವ್ಯಾವುದೋ ಕಾಲದಿಂದ ನಾವು ಬೆಳ್ಕೊಂಬಂದಿರ್ತೇವೆ. ಈಗ ನಾವು ಲಾ ಓದಿರ್ತೇವೆ, ಪ್ರತಿ ವರ್ಷವೂ ಕೂಡ ಸಾಕಷ್ಟು ಬದಲಾಗ್ತಿರ್ತದೆ, ಮೆಡಿಸಿನ್ನ ಕಲ್ತ್ಕೊಳ್ತಾರೆ, ಇಂಜಿನಿಯರಿಂಗ್ ಕಲ್ತ್ಕೊಳ್ತಿರ್ತಾರೆ, ಅದನ್ನು ಸ್ಕಿಲ್ಲಿಂಗ್ ಆಯಿತು. ಆ ನಂತರದಲ್ಲಿ ರೀಸ್ಕಿಲ್ಲಿಂಗ್ ಮಾಡದಲೇ ಹೋದದ್ದೇ ಆದರೆ, ಆ ನಂತರ ರೀಸ್ಕಿಲ್ಲಿಂಗ್ ಮಾಡಿಕೊಂಡದ್ದು ಅಪ್ಸ್ಕಿಲ್ಲಿಂಗ್ ಆಗದಲೇ ಹೋದದ್ದೇ ಆದರೆ ಅದು ವ್ಯವಸ್ಥೆಯೂ ಸುಧಾರಿಸೋದಿಲ್ಲ, ವ್ಯಕ್ತಿಯಿಂದ ಉಪಯೋಗವೂ ಕೂಡ ಆಗೋದಿಲ್ಲ. ಈ ಮೂರು ಹಂತದ ಸ್ಥಿತಿಗಳನ್ನು ಇವತ್ತು ನಾವು ಆಧುನಿಕವಾಗಿರ್ತಕ್ಕಂಥ ಭಾಷೆಯಲ್ಲಿ ಮಾತನಾಡ್ತೇವೆ. ಆದರೆ ಕೆಂಪೇಗೌಡರು ಆ ಕಾಲಕ್ಕೇನೆ ಈ ಮೂರು ಆಯಾಮಗಳ ಕೌಶಲ್ಯದ ಸ್ಥಿತಿಯನ್ನು ಬಳಕೆಗೆ ತಂದು, ಬೆಳಕಿಗೆ ತಂದು ಉಪಯೋಗಿಸಿದಂಥವರು. ಅದಕ್ಕೋಸ್ಕರ ಅವರು ತುಂಬ ತುಂಬ ಮಾನ್ಯರು.
ಮೈಸೂರು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ರವೀಂದ್ರ ಹೆಗ್ಡೆ ಮಾತನಾಡಿ, ಸಮಾಜದ ಸ್ವಾಸ್ಥ್ಯ ಕಾಪಾಡುವಲ್ಲಿ ಶಿಕ್ಷಣ ಮತ್ತು ಆರೋಗ್ಯ ಬಹುಮುಖ್ಯ. ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಈ ಎರಡೂ ಸೇವೆಯನ್ನ ನೀಡ್ತಾ ಇದೆ. ಜೊತೆಗೆ ಸ್ವಾತಂತ್ರ್ಯ ಹೋರಾಟದಲ್ಲೂ ಮಹತ್ವದ ಪಾತ್ರ ವಹಿಸಿದ್ದ ವಕೀಲರು ಸ್ವಾತಂತ್ರ್ಯ ನಂತರವೂ ಸಮಾಜದಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದ್ದಾರೆ. ಈ ನಿಟ್ಟಿನಲ್ಲಿ ಸಂಸ್ಥಾನದ ವತಿಯಿಂದ ಕಾನೂನು ಶಿಕ್ಷಣವನ್ನು ಕಲ್ಪಿಸಬೇಕು ಅಂತ ಇದೇ ವೇಳೆ ಶ್ರೀಗಳಿಗೆ ಮನವಿ ಮಾಡಿದರು.
ಮಾಡುವಾಗಲೂ ಕೂಡ ಒಳ್ಳೊಳ್ಳೆ ಒಂದು ಇನ್ಸ್ಟಿಟ್ಯೂಷನ್ಸ್ ಬಂದರೆ ಲೀಗಲ್ ಎಜುಕೇಷನ್ನಲ್ಲಿ ಕ್ವಾಲಿಟಿ ಎಜುಕೇಷನ್ನ ಕೊಟ್ಟಂಥ ಸಂದರ್ಭದಲ್ಲಿ ಈ ನಮ್ಮ ನ್ಯಾಯ ನಿರ್ಣಯ ಮಾಡ್ತಕ್ಕಂಥ ಏನು ಪದ್ಧತಿ ಇದೆಯೋ ಪದ್ಧತಿ ಕೂಡ ಉತ್ಕೃಷ್ಟತೆಗೆ ಹೋಗುವಂಥ ಒಂದು ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವೆಲ್ಲ ಆ ನಿಟ್ಟಿನಲ್ಲಿ ಚಿಂತನೆಯನ್ನು ಮಾಡೋಣ. ಇವತ್ತು ಈ ಒಂದು ಜಯಂತಿಯಲ್ಲಿ ನೀವೆಲ್ಲ ಭಾಗಿಯಾಗಿದ್ದೀರಾ, ಒಂದು ದಾರ್ಶನಿಕರ ಒಂದು ಜಯಂತಿಯಲ್ಲಿ ಭಾಗಿಯಾಗಿದ್ದೇವೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವ್ರನ್ನ ನೆನೆಸ್ಕೊಳ್ತಾ
ವೇದಿಕೆಯಲ್ಲಿ ಮೈಸೂರು ಶಾಖಾ ಮಠದ ಶ್ರೀ ಸೋಮನಾಥ ಸ್ವಾಮೀಜಿ, ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಸದಸ್ಯ ಬಿಆರ್ ಚಂದ್ರಮೌಳ, ಮೈಸೂರು ವಕೀಲರ ಸಂಘದ ಅಧ್ಯಕ್ಷರಾದಂತಹ ಎಸ್ ಲೋಕೇಶ್, ಕಾರ್ಯದರ್ಶಿ ಎಜಿ ಸುಧೀರ್, ಉಪಾಧ್ಯಕ್ಷ ಎಂ ಚಂದ್ರಶೇಖರ್ ಸೇರಿದಂತೆ ಪದಾಧಿಕಾರಿಗಳು, ಸಮಿತಿಗಳ ಸದಸ್ಯರು, ನ್ಯಾಯಾಧೀಶರು ಉಪಸ್ಥಿತರಿದ್ದರು.